ಓಂ ಗುರುಭ್ಯೋ ನಮಃ. ಒಂದು ವೇಳೆ ಕರ್ಮದ ಫಲವೇ ಜೀವನ ಎಂಬ ಮಾತು ನಿರ್ವಿವಾದವಾದಂತಹ ಸತ್ಯ. ಅಂದ್ರೆ ಪ್ರತಿಯೊಂದು ಜೀವಿಯು ಅದು ತನ್ನ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಕರ್ಮವನ್ನು ಉಣಲೆಂದೇ ಈ ಭೂಮಿಗೆ ಬರುತ್ತೆ ಅಂತ ಹೇಳಲಾಗುತ್ತೆ. ಆಮೇಲೆ ದುಷ್ಕರ್ಮಕ್ಕೆ ದುಃಖ ಅನಿವಾರ್ಯ, ಸತ್ಕರ್ಮಕ್ಕೆ ಸುಖ ಅನಿವಾರ್ಯ ಅಂತಾನೂ ಹೇಳಲಾಗುತ್ತೆ. ಅಂದ್ರೆ ಯಾವ ಜೀವಿಯು ದುಷ್ಕರ್ಮಗಳನ್ನ ಮಾಡಿರುತ್ತೋ ಅಥವಾ ಕೆಟ್ಟ ಕರ್ಮಗಳನ್ನ ಮಾಡಿರುತ್ತೋ ಅದು ದುಃಖವನ್ನೇ ಅನುಭವಿಸಬೇಕಾಗುತ್ತೆ. ಮತ್ತು ಯಾವ ಜೀವಿಯು ಸತ್ಕರ್ಮಗಳನ್ನ ಮಾಡಿರುತ್ತೋ ಅಥವಾ ಒಳ್ಳೆಯ ಕರ್ಮಗಳನ್ನ ಮಾಡಿರುತ್ತೋ ಅದು ಸುಖವನ್ನೇ ಅನುಭವಿಸಬೇಕಾಗುತ್ತೆ. ಇದು ಕೂಡ ನಿರ್ವಿವಾದವಾದಂತಹ ಸತ್ಯ ಬಂಧುಗಳೇ. ಕೆಲವರು ಇದನ್ನ ನಂಬದೇನೂ ಇರಬಹುದು, ಆದ್ರೆ ಯಾವಾಗ ಅವರ ಅನುಭವಕ್ಕೆ ಬರುತ್ತೋ ಆಗ ಮಾತ್ರ ಅವರು ಕೂಡ ಇದನ್ನ ಒಪ್ಪುತ್ತಾರೆ. ಒಂದು ವೇಳೆ ದುಷ್ಕರ್ಮ ಏನಾದರೂ ಬೆನ್ನು ಹತ್ತಿದರೆ, ಅಂದ್ರೆ ಅದೇನಾದ್ರೂ ಕರ್ಮಿಗೆ ಕಾಡೋಕೆ ಶುರು ಮಾಡಿದ್ರೆ ಹೇಗೆ ಕಾಡುತ್ತೆ ಅಂದ್ರೆ, ಒಂದು ರಾಜ್ಯದಲ್ಲಿ ಒಬ್ಬ ಅಂಧನಿರ್ತಾನೆ, ಅಂದ್ರೆ ಒಬ್ಬ ಕುರುಡ ವ್ಯಕ್ತಿ ಇರ್ತಾನೆ. ಆತನ ಬಂಧು ಬಳಗದವರು ಕೂಡ ತೀರಿ ಹೋಗ್ತಾರೆ. ತೀರಿ ಹೋದ ಮೇಲೆ ಆತ ನಿರ್ಗತಿಕನಾಗಿ ಸಹಾಯಕ್ಕಾಗಿ ತಿರುಗಾಡೋಕ್ ಶುರು ಮಾಡ್ತಾನೆ, ಸಹಾಯಕ್ಕಾಗಿ ಅಲೆದಾಡುತ್ತಾನೆ. ಅಲೆದಾಡ್ತಿರ್ಬೇಕಾದ್ರೆ ಯಾರೋ ಒಬ್ಬರ ಮಾತು ಕಿವಿಗೆ ಬೀಳುತ್ತೆ. ಅದೇನು ಅಂದ್ರೆ, ಈ ರಾಜ್ಯದ ರಾಜ ತುಂಬಾ ಒಳ್ಳೆಯವನು, ಕಷ್ಟ ಅಂತ ಬಂದ್ರೆ ಯಾರಿಗೂ ಆತ ಮರಳಿ ಕಳಿಸಲ್ಲ ಅನ್ನುವಂತಹ ಒಬ್ಬರು ಆಡಿದ ಮಾತು ಅವನ ಕಿವಿಗೆ ಬೀಳುತ್ತೆ. ಆಗ ಕುರುಡ ಏನು ವಿಚಾರ ಮಾಡ್ತಾನೆ ಅಂದ್ರೆ, ನಾ ಹೇಗಾದರೂ ಮಾಡಿ ರಾಜನನ್ನು ತಲುಪಬೇಕು, ಆತನಿಗೆ ತನ್ನ ಕಷ್ಟವನ್ನ ಹೇಳಬೇಕು ಅನ್ಕೊಳ್ತಾನೆ. ಅನ್ಕೊಂಡು ಅದೆಷ್ಟೋ ಕಷ್ಟ ಪಡ್ತಾ ದಾರಿಯಲ್ಲಿ ಅವರಿಗೆ ಇವರಿಗೆ ಕೇಳ್ತಾ ಅರಮನೆಯ ಹಿಂದ್ಗಡೆ ಇರುವಂತಹ ಭಾಗವನ್ನ ಬಂದು ತಲುಪ್ತಾನೆ. ಅಲ್ಲಿರುವಂತಹ ಒಬ್ಬ ವ್ಯಕ್ತಿಗೆ ಕೇಳ್ತಾನೆ, ಏನಯ್ಯ, ನಾನು ರಾಜನಿಗೆ ಭೇಟಿಯಾಗೋದಿದೆ, ನಾನು ಅರಮನೆಯೊಳಗೆ ಪ್ರವೇಶ ಮಾಡಬೇಕು ಅಂದ್ರೆ ಎಲ್ಲಿಂದ ಹೋಗ್ಬೇಕು, ಹೇಗೆ ಹೋಗ್ಬೇಕು ಹೇಳ್ತೀಯಾ ಅಂತ ಕೇಳ್ತಾನೆ. ಆ ವ್ಯಕ್ತಿ ಇವನನ್ನ ನೋಡಿ ಸ್ವಲ್ಪ ಯೋಚನೆ ಮಾಡ್ತಾನೆ. ದೃಷ್ಟಿಯಿಂದ ಕುರುಡ, ಇವನಿಗೆ ಹೇಗೆ ಹೇಳುವುದು ಅಂತ ಯೋಚನೆ ಮಾಡಿ ಕೊನೆಗೆ ಒಂದು ಉಪಾಯ ಮಾಡ್ತಾನೆ. ಆ ಉಪಾಯ ಏನಿರುತ್ತೆ ಅಂದ್ರೆ, ಕುರುಡನಿಗೆ ಅರಮನೆಯ ಏನು ಗೋಡೆ ಇರುತ್ತಲ್ಲ, ಆ ಗೋಡೆಯ ಮೇಲೆಯೇ ಕೈ ಎಳೆಯುತ್ತಾ ಅಥವಾ ಅದರ ಮೇಲೆಯೇ ಕೈ ಇಟ್ಟು ಎಳೆಯುತ್ತಾ ಹೋಗೋಕ್ ಹೇಳ್ತಾನೆ. ಇದರ ಮೇಲೆ ಕೈ ಇಡು, ಕೈ ಇಟ್ಟು ಎಳಿತಾ ಹೋಗು, ಹೀಗೆ ಮುಂದಕ್ಕೆ ಹೋದ ಮೇಲೆ ನಿನಗೆ ಈ ಅರಮನೆಯ ಬಾಗಿಲು ಸಿಗುತ್ತೆ. ಬಾಗಿಲಲ್ಲಿ ದ್ವಾರಪಾಲಕರು ಇರ್ತಾರೆ, ಅವರಿಗೆ ಹೇಳು ನನಗೆ ರಾಜನಿಗೆ ಭೇಟಿಯಾಗುವುದಿದೆ ಅಂತ, ಅವರು ನಿನ್ನನ್ನ ರಾಜನ ಕಡೆ ಕರ್ಕೊಂಡು ಹೋಗ್ತಾರೆ ಅಂತ ಆ ವ್ಯಕ್ತಿ ಹೇಳ್ತಾನೆ.
ಸರಿ ಅಂತ ಹೇಳಿ ಆ ಕುರುಡ ತನ್ನ ಒಂದು ಕೈಯನ್ನ ಅರಮನೆಯ ಗೋಡೆಗೆ ಹಚ್ಚಿ ಎಳಿತಾ ಮುಂದೆ ಹೆಜ್ಜೆ ಇಡುತ್ತಾ ಹೋಗ್ತಾನೆ. ಅರಮನೆ ಹೇಗಿರುತ್ತೆ ನಿಮಗೂ ಗೊತ್ತಿರಬಹುದು ಬಂಧುಗಳೇ. ಅರಮನೆ ಕಣ್ಣಿದ್ದವರಿಗೂ ಆ ಜಾಗದಿಂದ ಪ್ರವೇಶ ದ್ವಾರದವರೆಗೆ ಹೋಗ್ಬೇಕು ಅಂದ್ರೆ ಸುಮಾರು ಹತ್ತು ಹದಿನೈದು ನಿಮಿಷ ಬೇಕಾಗಿರುತ್ತೆ. ಈಗ ಕುರುಡ ಹೇಗೆ ಹೋಗ್ಬೇಕು, ಅವನಿಗೆಷ್ಟು ಸಮಯ ಹೋಗುತ್ತೆ ಯೋಚನೆ ಮಾಡಿ. ಹಾಗೋ ಹೀಗೋ ಮಾಡಿ ಸಮೀಪ ಹೋಗ್ತಾನೆ, ಪ್ರವೇಶ ದ್ವಾರದ ಸಮೀಪ ಹೋಗ್ತಾನೆ. ಹೋದಾಗ ಏನಾಗುತ್ತೆ ಕೇಳಿ ಬಂಧುಗಳೇ. ಹೋದಾಗ ಏನಾಗುತ್ತೆ ಅಂದ್ರೆ ಇವನಿಗೆ ಮೈಯಲ್ಲಿ ತಿಂಡಿ ಇಡುತ್ತೆ, ತುರಿಸುವಂತಹ ತಿಂಡಿ. ಅದೆಂತ ತಿಂಡಿ ಅಂದ್ರೆ ಎರಡೂ ಕೈಗಳಿಂದ ಆತ ತುರಿಸ್ಕೊಳ್ಳಲೇಬೇಕು ಅಂತಹ ತಿಂಡಿ ಇಡುತ್ತೆ ಈತನಿಗೆ ಮೈಗೆ. ತುರ್ಸೋಕ್ ಶುರು ಆಗಿದೆ ಅಂದ್ರೆ ತುರ್ಸ್ಕೊಳ್ಳೇಬೇಕು, ಅನಿವಾರ್ಯ, ಅದು ಬಿಡಲ್ಲ ಕೂಡ. ಆತ ತನ್ನ ಎರಡೂ ಕೈಯಿಂದ ತುರ್ಸ್ಕೊಳ್ತಾ ತುರ್ಸ್ಕೊಳ್ತಾನೆ, ನಾಲ್ಕೈದು ಹೆಜ್ಜೆ ಹಾಗೆ ಮುಂದಕ್ಕೆ ಹೋಗ್ತಾನೆ. ಏನಾಗುತ್ತೆ ಗೊತ್ತು ಬಂಧುಗಳೇ ನಿಮಗೆ? ಅರಮನೆಯ ಪ್ರವೇಶ ದ್ವಾರ ಏನಿತ್ತಲ್ಲ ಅದು ತಪ್ಪಿ ಮುಂದಕ್ಕೆ ಹೋಗುತ್ತೆ. ಪ್ರವೇಶ ದ್ವಾರ ಮುಗಿದು ಹೋದ ಮೇಲೆ ಆತನ ತುರಿಸುವಂತಹ ತಿಂಡಿ ಕಡಿಮೆಯಾಗುತ್ತೆ. ಕಡಿಮೆಯಾದಾಗ ಮತ್ತೆ ಆತ ತನ್ನ ಕೈಯನ್ನ ಅರಮನೆಯ ಗೋಡೆಗೆ ಹಚ್ತಾನೆ, ಮತ್ತೆ ಪೂರ್ತಿ ಸುತ್ತು ಹಾಕಿ ಬರ್ತಾನೆ. ಮತ್ತೆ ಪ್ರವೇಶ ದ್ವಾರ ಸಮೀಪ ಬಂದಾಗ ಮತ್ತೆ ತಿಂಡಿ ಇಡುತ್ತೆ. ಮತ್ತೆ ಅದೇ ಸ್ಥಿತಿ ಬಂಧುಗಳೇ. ಹೀಗೆ ತಿರುಗ್ತಾನೇ ಇರ್ತಾನೆ, ಅವನಿಗೆ ಪ್ರವೇಶ ದ್ವಾರ ಸಿಗೋದೇ ಇಲ್ಲ. ಇದು ದುಷ್ಕರ್ಮದ ಫಲ ಬಂಧುಗಳೇ. ದುಷ್ಕರ್ಮ ಏನಾದರೂ ಬೆನ್ನು ಹತ್ತಿದರೆ ನಾವೆಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಫಲವನ್ನ ಮಾತ್ರ ಸಿಗಲು ಬಿಡೋದಿಲ್ಲ ದುಷ್ಕರ್ಮ. ಧನ್ಯವಾದಗಳು.